ಏನಕ್ಕೆ ಈ ತರ ಸತ್ಯವನ್ನು ಏನಕ್ಕೆ ಸುಳ್ಳು ಮಾಡ್ತಾ ಇದ್ದೀರಾ? ನಿಮ್ಮಿಂದಾಗಿ ಉಳಿದ ಮಾಧ್ಯಮವರು ಎಲ್ಲರಿಗೂ ಕಷ್ಟ ಆಗ್ತಾ ಇದೆ. ಹೇಳಿ ಅವರಿಗೆ, ಬೈರಿ, ಹೊಡೀರಿ, ಬೇಕಾ ನಾನು ಬರ್ತೀನಿ ಈ ಒಂದು ವಿಷಯಕ್ಕೋಸ್ಕರ ತಯಾರಿದ್ದೀನಿ ಅಂತ ಹೇಳಿ. ಇಲ್ಲಿ ಒಂದೇ ಒಂದು ಕೊಲೆ ಆಗಿಲ್ಲ, ಇಲ್ಲಿ ಒಂದು ಅಂಧ ಅತ್ಯಾಚಾರ ಆಗಿಲ್ಲ, ಯಾವುದೇ ಭೂ ಭೂಕಬಳಿಕೆ ಆಗಿಲ್ಲ ಅಂತ ಹೇಳಿ ಸರ್. ನಾನು ಹೇಳ್ತೇನೆ ಆಗಿದೆ ಅಂತ ಹೇಳ್ತೀನಿ ಸರ್. ಇನ್ನೇನ್ ಬೇಕು ಸರ್? ಪ್ಲೀಸ್ ಮಾಧ್ಯಮದ ಗೌರವ ಉಳಿಸಿ ಸರ್. ನಾನು ಅಷ್ಟೇ ಕೇಳ್ತಾ ಇರೋದು, ನನಗೋಸ್ಕರ ಉಳಿಸಿ. ನಿಮ್ಮಿಂದಾಗಿ ಉಳಿದ ಮಾಧ್ಯಮವರು ಎಲ್ಲರಿಗೂ ಕಷ್ಟ ಆಗ್ತಾ ಇದೆ. ಹೇಳಿ ಅವರಿಗೆ, ಬೈರಿ, ಹೊಡೀರಿ, ಬೇಕಾ ಮಾಡ್ತೀರಾ? ನಾನು ಬರ್ತೀನಿ ಕೊಲೆ ಮಾಡಿ ಈ ಒಂದು ವಿಷಯಕ್ಕೋಸ್ಕರ ತಯಾರಿದ್ದೀನಿ ಅಂತ ಹೇಳಿ. ನಾನು ಅವರ ಬೈತೀರಂತೆ ಓಡಿ ಹೋಗಲ್ಲ ಸರ್, ನೂರಕ್ಕೆ ನೂರು ಪರ್ಸೆಂಟ್ ಹೋಗಲ್ಲ. ಗೊತ್ತಾಯ್ತಾ? ಇವತ್ತು ಅಲ್ಲ, ಇವತ್ತು ಅಲ್ಲ, ನಾನು ಏನಕ್ಕೆ ಸರ್ ಮಾಡ್ಬೇಕು?
ರಾಕೇಶ್ ಶೆಟ್ಟಿ ಅವರು ಫೋನ್ ಮಾಡ್ಕೊಡ್ತೀನಿ, ಅವ್ರ ಹತ್ರ ಮಾತಾಡಿ ಸರ್. ನನ್ನ ಪತ್ರಕರ್ತ ಕೆಲಸ ನಾನು ಮಾಡ್ತಾ ಇದ್ದೀನಿ ಅಷ್ಟೇ.
ಅಲ್ಲ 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 ಅದನ್ನೇ ಮಾಡಿ ಸರ್. ಇವಾಗ ನಾನು ಹೇಳಿದೆ, ಅದನ್ನು ಅವರಿಗೆ ಕಳಿಸಿಕೊಡ್ಬೇಕು ಸರ್. ನೋಡಿ, ಈ ತರ ಹೇಳ್ತಾ ಇದ್ದಾರೆ ಸರ್.
ಕಳಿಸ್ ಕಳಿಸ್ತೀನಿ, ಖಂಡಿತ ಖಂಡಿತ.
ಬೇಕಾದ್ರೆ ನಾನು ಕೊಲೆ ಮಾಡ್ಬೇಕಂದ್ರೆ ಅದು ಮಾಡಿ ಸರ್, ನಾನು ರೆಡಿ ಇದ್ದೀನಿ ಸರ್. ಏನಕ್ಕೆ ಈ ತರ ಸುಳ್ಳನ್ನು ಏನಕ್ಕೆ ಸುಳ್ಳು ಮಾಡ್ತಾ ಇದ್ದಾರೆ?
ನಾವ್ ಯಾಕೆ ಮಾಡೋಣ?
ಸತ್ಯವನ್ನು ಏನಕ್ಕೆ ಸುಳ್ಳು ಮಾಡ್ತಾ ಇದ್ದೀರಾ? ಅಷ್ಟು ಬೇಜಾರಾಗ್ತದೆ ಸರ್.
ನೀವು ನಿಮ್ ಪ್ರಕಾರ ನೀವು ಸತ್ಯ ಹೇಳ್ತಾ ಇದ್ದೀರಾ, ನಮ್ಮ ಪ್ರಕಾರ ನಾವು ಸತ್ಯ ಹೇಳ್ತಾ ಇದೀವಿ.
ನನ್ನ ಹುಡುಕಿ ಸರ್. ಸರ್ ಅಲ್ಲ ಸರ್, ಅದು ಹೌದು ಸರ್. ಒಂದು ನಿಮಿಷ, ಸತ್ಯ ಸತ್ಯ ಹೇಳ್ಬೇಕು. ನಾನು ಇವತ್ತು ಬರ್ತೀನಿ ಸರ್, ನೀವು ಕರೆಯುವ ಕ್ಷೇತ್ರಕ್ಕೆ ನಾನು ಬರ್ತೀನಿ ಸರ್. ಬಂದು ಹೇಳಿ ಸರ್.
ಬನ್ನಿ ನಮ್ಮ ಸ್ಟುಡಿಯೋ ಬನ್ನಿ ಸರ್, ಬೆಂಗಳೂರು ಬನ್ನಿ ಸರ್.
ಆ ಧರ್ಮ ಸ್ಟುಡಿಯೋ ಅಲ್ಲ ಸರ್, ಯಾವ ಕ್ಷೇತ್ರ ಯಾವ ಪುಣ್ಯಕ್ಷೇತ್ರ ಅದಕ್ಕೆ ಬರ್ತೀನಿ ಸರ್. ಧರ್ಮಸ್ಥಳದಲ್ಲಿ ನೀವೆಲ್ಲ ಹೇಳ್ಬೇಕು, ಇಲ್ಲಿ ಒಂದೇ ಒಂದು ಕೊಲೆ ಆಗಿಲ್ಲ, ಇಲ್ಲಿ ಒಂದು ಅತ್ಯಾಚಾರ ಆಗಿಲ್ಲ, ಯಾವುದೇ ಭೂ ಭೂಕಬಳಿಕೆ ಆಗಿಲ್ಲ ಅಂತ ಹೇಳಿ ಸರ್. ನಾನು ಹೇಳ್ತೇನೆ ಆಗಿದೆ ಅಂತ ಹೇಳ್ತೀನಿ ಸರ್. ಇನ್ನೇನ್ ಬೇಕು ಸರ್? ಪ್ಲೀಸ್ ಮಾಧ್ಯಮದ ಗೌರವ ಉಳಿಸಿ ಸರ್. ನಾನು ಅಷ್ಟೇ ಕೇಳ್ತಾ ಇರೋದು, ನನಗೋಸ್ಕರ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಜನತೆಗೋಸ್ಕರ ಕೇಳ್ತಾ ಇದ್ದೀನಿ. Okay, thank you sir. ಉಳಿಸಿ. ನಿಮ್ಮಿಂದಾಗಿ ಉಳಿದ ಮಾಧ್ಯಮವರು ಎಲ್ಲರಿಗೂ ಕಷ್ಟ ಆಗ್ತಾ ಇದೆ. ಹೇಳಿ ಅವರಿಗೆ, ಬೈರಿ, ಹೊಡೀರಿ, ಬೇಕಾ ಮಾಡ್ತೀರಾ? ನಾನು ಬರ್ತೀನಿ ಕೊಲೆ ಮಾಡಿ ಈ ಒಂದು ವಿಷಯಕ್ಕೋಸ್ಕರ ತಯಾರಿದ್ದೀನಿ ಅಂತ ಹೇಳಿ. ನಾನು ಅವರ ಬೈತೀರಂತೆ ಓಡಿ ಹೋಗಲ್ಲ ಸರ್, ನೂರಕ್ಕೆ ನೂರು ಪರ್ಸೆಂಟ್ ಹೋಗಲ್ಲ. ಗೊತ್ತಾಯ್ತಾ? ಇವತ್ತು ಅಲ್ಲ, ಇವತ್ತು ಅಲ್ಲ, ನಾನು ಏನಕ್ಕೆ ಸರ್ ಮಾಡ್ಬೇಕು?
ರಾಕೇಶ್ ಶೆಟ್ಟಿ ಅವರು ಫೋನ್ ಮಾಡ್ಕೊಡ್ತೀನಿ, ಅವ್ರ ಹತ್ರ ಮಾತಾಡಿ ಸರ್. ನನ್ನ ಪತ್ರಕರ್ತ ಕೆಲಸ ನಾನು ಮಾಡ್ತಾ ಇದ್ದೀನಿ ಅಷ್ಟೇ.
ಅಲ್ಲ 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 ಅದನ್ನೇ ಮಾಡಿ ಸರ್. ಇವಾಗ ನಾನು ಹೇಳಿದೆ, ಅದನ್ನು ಅವರಿಗೆ ಕಳಿಸಿಕೊಡ್ಬೇಕು ಸರ್. ನೋಡಿ, ಈ ತರ ಹೇಳ್ತಾ ಇದ್ದಾರೆ ಸರ್.
ಕಳಿಸ್ ಕಳಿಸ್ತೀನಿ, ಖಂಡಿತ ಖಂಡಿತ.
ಬೇಕಾದ್ರೆ ನಾನು ಕೊಲೆ ಮಾಡ್ಬೇಕಂದ್ರೆ ಅದು ಮಾಡಿ ಸರ್, ನಾನು ರೆಡಿ ಇದ್ದೀನಿ ಸರ್. ಏನಕ್ಕೆ ಈ ತರ ಸುಳ್ಳನ್ನು ಏನಕ್ಕೆ ಸುಳ್ಳು ಮಾಡ್ತಾ ಇದ್ದಾರೆ?
ನಾವ್ ಯಾಕೆ ಮಾಡೋಣ?
ಸತ್ಯವನ್ನು ಏನಕ್ಕೆ ಸುಳ್ಳು ಮಾಡ್ತಾ ಇದ್ದೀರಾ? ಅಷ್ಟು ಬೇಜಾರಾಗ್ತದೆ ಸರ್.
ನೀವು ನಿಮ್ ಪ್ರಕಾರ ನೀವು ಸತ್ಯ ಹೇಳ್ತಾ ಇದ್ದೀರಾ, ನಮ್ಮ ಪ್ರಕಾರ ನಾವು ಸತ್ಯ ಹೇಳ್ತಾ ಇದೀವಿ.
ನನ್ನ ಹುಡುಕಿ ಸರ್. ಸರ್ ಅಲ್ಲ ಸರ್, ಅದು ಹೌದು ಸರ್. ಒಂದು ನಿಮಿಷ, ಸತ್ಯ ಸತ್ಯ ಹೇಳ್ಬೇಕು. ನಾನು ಇವತ್ತು ಬರ್ತೀನಿ ಸರ್, ನೀವು ಕರೆಯುವ ಕ್ಷೇತ್ರಕ್ಕೆ ನಾನು ಬರ್ತೀನಿ ಸರ್. ಬಂದು ಹೇಳಿ ಸರ್.
ಬನ್ನಿ ನಮ್ಮ ಸ್ಟುಡಿಯೋ ಬನ್ನಿ ಸರ್, ಬೆಂಗಳೂರು ಬನ್ನಿ ಸರ್.
ಆ ಧರ್ಮ ಸ್ಟುಡಿಯೋ ಅಲ್ಲ ಸರ್, ಯಾವ ಕ್ಷೇತ್ರ ಯಾವ ಪುಣ್ಯಕ್ಷೇತ್ರ ಅದಕ್ಕೆ ಬರ್ತೀನಿ ಸರ್. ಧರ್ಮಸ್ಥಳದಲ್ಲಿ ನೀವೆಲ್ಲ ಹೇಳ್ಬೇಕು, ಇಲ್ಲಿ ಒಂದೇ ಒಂದು ಕೊಲೆ ಆಗಿಲ್ಲ, ಇಲ್ಲಿ ಒಂದು ಅತ್ಯಾಚಾರ ಆಗಿಲ್ಲ, ಯಾವುದೇ ಭೂ ಭೂಕಬಳಿಕೆ ಆಗಿಲ್ಲ ಅಂತ ಹೇಳಿ ಸರ್. ನಾನು ಹೇಳ್ತೇನೆ ಆಗಿದೆ ಅಂತ ಹೇಳ್ತೀನಿ ಸರ್. ಇನ್ನೇನ್ ಬೇಕು ಸರ್? ಪ್ಲೀಸ್ ಮಾಧ್ಯಮದ ಗೌರವ ಉಳಿಸಿ ಸರ್. ನಾನು ಅಷ್ಟೇ ಕೇಳ್ತಾ ಇರೋದು, ನನಗೋಸ್ಕರ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಜನತೆಗೋಸ್ಕರ ಕೇಳ್ತಾ ಇದ್ದೀನಿ. Okay, thank you sir. ಉಳಿಸಿ. ನಿಮ್ಮಿಂದಾಗಿ ಉಳಿದ ಮಾಧ್ಯಮವರು ಎಲ್ಲರಿಗೂ ಕಷ್ಟ ಆಗ್ತಾ ಇದೆ. ಹೇಳಿ ಅವರಿಗೆ, ಬೈರಿ, ಹೊಡೀರಿ, ಬೇಕಾ ಮಾಡ್ತೀರಾ? ನಾನು ಬರ್ತೀನಿ ಕೊಲೆ ಮಾಡಿ ಈ ಒಂದು ವಿಷಯಕ್ಕೋಸ್ಕರ ತಯಾರಿದ್ದೀನಿ ಅಂತ ಹೇಳಿ. ನಾನು ಅವರ ಬೈತೀರಂತೆ ಓಡಿ ಹೋಗಲ್ಲ ಸರ್, ನೂರಕ್ಕೆ ನೂರು ಪರ್ಸೆಂಟ್ ಹೋಗಲ್ಲ. ಗೊತ್ತಾಯ್ತಾ? ಇವತ್ತು ಅಲ್ಲ, ಇವತ್ತು ಅಲ್ಲ, ನಾನು ಏನಕ್ಕೆ ಸರ್ ಮಾಡ್ಬೇಕು?
ರಾಕೇಶ್ ಶೆಟ್ಟಿ ಅವರು ಫೋನ್ ಮಾಡ್ಕೊಡ್ತೀನಿ, ಅವ್ರ ಹತ್ರ ಮಾತಾಡಿ ಸರ್. ನನ್ನ ಪತ್ರಕರ್ತ ಕೆಲಸ ನಾನು ಮಾಡ್ತಾ ಇದ್ದೀನಿ ಅಷ್ಟೇ.
ಅಲ್ಲ ಅಲ್ಲ ಅದನ್ನೇ ಮಾಡಿ ಸರ್. ಇವಾಗ ನಾನು ಹೇಳಿದೆ ಅದನ್ನು ಅವರಿಗೆ ಕಳಿಸಿಕೊಡ್ತೀವಿ ಸರ್. ನೋಡಿ, ಈ ತರ ಹೇಳ್ತಾ ಇದ್ದಾರೆ ಸರ್.
ಕಳಿಸ್ತೀನಿ, ಖಂಡಿತ ಖಂಡಿತ.
ಬೇಕಾದ್ರೆ ನಾನು ಕೊಲೆ ಮಾಡ್ಬೇಕಂದ್ರೆ ಅದು ಮಾಡಿ ಸರ್, ನಾನು ರೆಡಿ ಇದ್ದೀನಿ ಸರ್. ಏನಕ್ಕೆ ಈ ತರ ಸುಳ್ಳನ್ನು ಏನಕ್ಕೆ ಸುಳ್ಳು ಮಾಡ್ತಾ ಇದ್ದೀರಾ?
ನಾವ್ಯಾಕೆ ಮಾಡೋಣ?
ಸತ್ಯವನ್ನು ಏನಕ್ಕೆ ಸುಳ್ಳು ಮಾಡ್ತಾ ಇದ್ದೀರಾ? ಅಷ್ಟು ಬೇಜಾರಾಗ್ತದೆ ಸರ್.
ನೀವು ನಿಮ್ ಪ್ರಕಾರ ನೀವು ಸತ್ಯ ಹೇಳ್ತಾ ಇದ್ದೀರಾ, ನಮ್ಮ ಪ್ರಕಾರ ನಾವು ಸತ್ಯ ಹೇಳ್ತಾ ಇದೀವಿ.
ನನ್ನ ಹುಡುಕಿ ಸರ್. ಸರ್ ಅಲ್ಲ ಸರ್, ಅದು ಹೌದು ಸರ್. ಒಂದು ನಿಮಿಷ, ಸತ್ಯ ಸತ್ಯ ಹೇಳ್ಬೇಕು. ನಾನು ಇವತ್ತು ಬರ್ತೀನಿ ಸರ್, ನೀವು ಕರೆಯುವ ಕ್ಷೇತ್ರಕ್ಕೆ ನಾನು ಬರ್ತೀನಿ ಸರ್. ಒಂದು ಹೇಳಿ ಸರ್, ಆ ಧರ್ಮ ಸ್ಟುಡಿಯೋ ಅಲ್ಲ ಸರ್, ಯಾವ ಕ್ಷೇತ್ರ ಯಾವ ಪುಣ್ಯಕ್ಷೇತ್ರ ಅದಕ್ಕೆ ಬರ್ತೀನಿ ಸರ್.
ಬನ್ನಿ ನಮ್ಮ ಸ್ಟುಡಿಯೋ ಬನ್ನಿ ಸರ್, ಬೆಂಗಳೂರು ಬನ್ನಿ ಸರ್.
ಧರ್ಮಸ್ಥಳದಲ್ಲಿ ನೀವೆಲ್ಲ ಹೇಳ್ಬೇಕು, ಇಲ್ಲಿ ಒಂದೇ ಒಂದು ಕೊಲೆ ಆಗಿಲ್ಲ, ಇಲ್ಲಿ ಒಂದು ಅತ್ಯಾಚಾರ ಆಗಿಲ್ಲ, ಯಾವುದೇ ಭೂ ಭೂಕಬಳಿಕೆ ಆಗಿಲ್ಲ ಅಂತ ಹೇಳಿ ಸರ್. ನಾನು ಹೇಳ್ತೇನೆ ಆಗಿದೆ ಅಂತ ಹೇಳ್ತೀನಿ ಸರ್. ಇನ್ನೇನ್ ಬೇಕು ಸರ್? ಪ್ಲೀಸ್ ಮಾಧ್ಯಮದ ಗೌರವ ಉಳಿಸಿ ಸರ್. ನಾನು ಅಷ್ಟೇ ಕೇಳ್ತಾ ಇರೋದು, ನನಗೋಸ್ಕರ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಜನತೆಗೋಸ್ಕರ ಕೇಳ್ತಾ ಇದ್ದೀನಿ. Okay, thank you sir.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.